ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ ವೆಲ್ಕಮ್ ಟು ಎ ಜೆ ಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೀವು ಮನೆಯಲ್ಲೇ ಕೂತು ಕೂಡ ನಿಮ್ಮ ಎಕ್ಸಾಮ್ನ ಪಾಸ್ ಮಾಡೋ ಮುಖಾಂತರ ಟೈಲರಿಂಗ್ ಸರ್ಟಿಫಿಕೇಟ್ನ ಯಾವ ರೀತಿ ಪಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ ನಿಮ್ಗೇನಾದರೂ ಟೈಲರಿಂಗ್ ಮಿಷನ್ನ ಪಡ್ಕೋಬೇಕು ಅಂದರೆ ಸರ್ಕಾರದಿಂದ ನಿಮಗೆ ಅನುಭವದ ಪ್ರಮಾಣ ಪತ್ರನ ಕೇಳ್ತಾರೆ ಅಂದರೆ ನಿಮಗೆ ಟ್ರೈನಿಂಗ್ ಆಗಿರ್ತಕ್ಕಂಥ ಸರ್ಟಿಫಿಕೇಟ್ನ ಕೇಳ್ತಾರೆ ಹಾಗೆಯೇ ಯಾವುದಾದ್ರೂ ಉದ್ಯಮನ ಸ್ಟಾರ್ಟ್ ಮಾಡಲಿಕ್ಕೆ ನೀವು ಬ್ಯಾಂಕ್ಗೆ ಹೋಗಿ ಸಾಲನ ಕೇಳಿದಾಗ ಆ ಲೋನ್ ಕೂಡ ಸ್ಯಾಂಕ್ಷನ್ ಆಗಬೇಕು ಅಂದ್ರೆ ನಿಮ್ಗೆ ಯಾವ್ದಾದ್ರು ಅನುಭವದ ಪ್ರಮಾಣ ಪತ್ರನ ಅವಶ್ಯಕತೆ ಕೇಳ್ತಾರೆ ಇದರಲ್ಲಿ ನೀವು ಪ್ರಮುಖವಾಗಿ ಹೆಣ್ಮಕ್ಳುಗಳು ಸಾಮಾನ್ಯವಾಗಿ ಟೈಲರಿಂಗ್ ಜಾಸ್ತಿ ಆಸಕ್ತಿನ ಹೊಂದಿರ್ತೀರಿ ನೀವು ಒಂದು ವೇಳೆ ಸರ್ಕಾರದಿಂದ ಸಾಲ ಸೌಲಭ್ಯ ಮತ್ತೆ ಸವಲತ್ತುಗಳು ಹಾಗೇನೇ ನಿಮ್ಮ ಬ್ಯಾಂಕ್ಗಳಲ್ಲಿ ಸಾಲ ಸೌಲಭ್ಯಗಳು ಪಡಿಬೇಕು ಅಂದ್ರೆ ನಿಮ್ಮ ಬಳಿ ಒಂದು ಅನುಭವದ ಸರ್ಟಿಫಿಕೇಟ್ ಬೇಕಾಗ್ತದೆ ಸಿ ಎಸ್ ಸಿ ಕಡೆಯಿಂದ ನಿಮಗೆ ಉಷಾ ಕಂಪನಿ ನಿಮಗೆಲ್ಲ ಗೊತ್ತಿದೆ ಟೈಲರಿಂಗ್ ಸಂಬಂಧಪಟ್ಟ ಎಕ್ವಿಪ್ಮೆಂಟ್ಸ್ ಗಳು ಮಾಡೋದ್ರಲ್ಲಿ ನಂಬರ್ ಒನ್ ಕಂಪ್ನಿ ಆಗಿರ್ತದೆ ಆ ಕಂಪನಿ ಕಡೆಯಿಂದ ನಿಮಗೆ ಟೈಲರಿಂಗ್ ಸರ್ಟಿಫಿಕೇಟ್ ನ ಪ್ರೊವೈಡ್ ಮಾಡಿಕೊಡ್ತಾರೆ ಅಲ್ಲಿ ಎಕ್ಸಾಮ್ ಇರುತ್ತೆ ಐವತ್ತು ಮಾರ್ಕ್ಸ್ಗೆ ನೀವು ಇಪ್ಪತ್ತೈದು ಮಾರ್ಕ್ಸ್ ತೆಗೆದಿ ಪಾಸ್ ಆದ್ರೆ ಈ ರೀತಿ ಒಂದು ಸರ್ಟಿಫಿಕೇಟ್ ಕೂಡ ಜನರೇಟ್ ಮಾಡಿ ನಿಮ್ಗೆ ಇಮಿಡಿಯೇಟ್ ಆಗಿ ಒಂದೇ ದಿವಸದಲ್ಲಿ ಸಿಗುತ್ತೆ ಈ ಸರ್ಟಿಫಿಕೇಟ್ ತುಂಬಾ ಜನರಿಗೆ ಅನುಭವ ಇದ್ರೂ ಸರ್ಟಿಫಿಕೇಟ್ ಅವರಿಗೆ ಅವ್ರಿಗೆಲ್ಲ ತರಹದ ಟೈಲರಿಂಗ್ ಅನುಭವ ಇರುತ್ತೆ ಆದ್ರೆ ಸರ್ಟಿಫಿಕೇಟ್ ಇರಲ್ಲ ಆ ಸರ್ಟಿಫಿಕೇಟ್ ಮಾಡ್ಸ್ಕೊಬೇಕು ಅಂದ್ರೆ ನೀವು ನೇರವಾಗಿ ಟೈಲರಿಂಗ್ ತರಬೇತಿ ಕೊಡ್ತಾರಲ್ಲ ಆ ಕೇಂದ್ರಗಳಿಗೆ ಹೋಗಿ ತಿಂಗಳು ಗಟ್ಟಲೆ ನೀವು ಟ್ರೈನಿಂಗ್ನ ಪಡ್ಕೊಂಡು ನಂತರ ನಿಮಗೆ ಈ ರೀತಿ ಸರ್ಟಿಫಿಕೇಟ್ನ ಜನರೇಟ್ ಮಾಡ್ಕೊಡ್ತಾರೆ ಹಾಗೆ ಅಲ್ಲಿ ಅಮೌಂಟು ತುಂಬ ಕೂಡ ಜಾಸ್ತಿ ಇರುತ್ತೆ ಇಲ್ಲೂ ಕೂಡ ಅಮೌಂಟ್ ಇರುತ್ತೆ ಬಟ್ ಅಷ್ಟು ಜಾಸ್ತಿ ಇರಲ್ಲ ಕಮ್ಮಿ ಅಮೌಂಟ್ ಇರುತ್ತೆ ನಾನು ಆ ಅಮೌಂಟ್ ಬಗ್ಗೆ ಮುಂದೆ ತಿಳಿಸ್ಕೊಡ್ತೀನಿ ನಿಮಗೆ ಒಂದು ವೇಳೆ ಟೈಲರಿಂಗ್ ಸರ್ಟಿಫಿಕೇಟ್ ಅವಶ್ಯಕತೆ ಇತ್ತು ಅಂದರೆ ನಿಮ್ಮ ಹತ್ತಿರದ ಸಿ ಎಸ್ ಸಿ ಕೇಂದ್ರಗಳಿಗೆ ಹೋಗಿ ಕಾಂಟ್ಯಾಕ್ಟ್ನ ಮಾಡಿ ನೀವು ಅಲ್ಲಿ ಪಡ್ಕೋಬಹುದು ಒಂದ್ ವೇಳೆ ನಿಮ್ಗೆ ಏನಾದರೂ ಹತ್ತಿರದಲ್ಲಿ ಸಿ ಎಸ್ ಸಿ ಕೇಂದ್ರಗಳಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಫೋನ್ ನಂಬರ್ ಕೊಟ್ಟಿರ್ತೀನಿ ನಮ್ಮನ್ನು ಸಂಪರ್ಕ ಮಾಡೋ ಮುಖಾಂತರ ನಾವೇ ಎಲ್ಲ ಕೂಡ ಟ್ರೈನಿಂಗ್ ನ ತಿಳ್ಸ್ಕೊಡ್ತೀವಿ ಅಪ್ಲೈ ಮಾಡಿ ಸರ್ಟಿಫಿಕೇಟ್ ನ ಮನೇಲೆ ಕೂಡ ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ ಇದು ಸಿ ಎಸ್ ಅಂದ್ರೆ ಸೆಂಟ್ರಲ್ ಗೋರ್ಮೆಂಟ್ ಅಂಡರ್ ಅಲ್ಲಿ ಬರ್ತಕ್ಕಂಥ ಸೈಬರ್ ಸೆಂಟರ್ ಗಳಾಗಿರ್ತವೆ ನಿಮ್ಗೆ ಇಲ್ಲಿ ಕೊಡ್ತಕ್ಕಂಥ ಸರ್ಟಿಫಿಕೇಟು ವ್ಯಾಲಿಡ್ ಇರುತ್ತೆ ನೀವು ಯಾವುದೇ ಆತಂಕ ಪಡೋ ಅಗತ್ಯ ಇಲ್ಲ ನೀವು ಈ ಸರ್ಟಿಫಿಕೇಟ್ ನ ಅಪ್ಲೈ ಮಾಡಬೇಕು ಅಂದ್ರೆ ಯಾರೆಲ್ಲ ಸಿ ಎಸ್ ಸಿ ಇರುತ್ತೆ ಅಂಥವ್ರು ಇಲ್ಲಿ ನೀವು ಸಿ ಎಸ್ ನ ಲಾಗಿನ್ ಮಾಡ್ಕೊಂಡಿದ ನಂತರ ಈ ತರ ಪೇಜ್ ಓಪನ್ ಆಗ್ತದೆ ಅಲ್ಲಿ ಸರ್ಚ್ ಗೆ ಹೋಗಿ ಸ್ವಿಂಗ್ ಅಂಡ್ ಟೈಲರಿಂಗ್ ಕೋರ್ಸ್ ಅಂತ ಟೈಪ್ ಮಾಡಿದ್ರೆ ನಿಮ್ಗೆ ಅಲ್ಲಿ ಫಸ್ಟ್ ಆಪ್ಷನ್ ಓಪನ್ ಆಗುತ್ತೆ ಸ್ವಿಂಗ್ ಅಂಡ್ ಟೈಲರಿಂಗ್ ಕೋರ್ಸ್ ಅಂತ ನೀವು ಆಪ್ಷನ್ ನ ಕ್ಲಿಕ್ ಮಾಡ್ಕೋಬೇಕಾಗತ್ತೆ ನಂತರ ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗ್ತದೆ ಇದು ಕೇವಲ ಸಿ ಎಸ್ ಸಿ ಲಾಗಿನ ಮಾತ್ರ ನೀವು ಏನಾದ್ರು ಟೈಲರಿಂಗ್ ಸರ್ಟಿಫಿಕೇಟ್ ನ ಮಾಡ್ಸ್ಕೊಳಂತರು ನಿಮ್ಗೆ ಇಲ್ಲಿ ಸಿ ಎಸ್ ಸಿ ಲಾಗಿನ್ ಇರಲ್ಲ ಇಲ್ಲಿ ಸಿ ಎಸ್ ಲಾಗಿನ್ ಏನಕ್ಕೆ ತೋರಿಸ್ತಾ ಇದೀನಿ ಅಂತ ಹೇಳಿದ್ರೆ ಯಾರೆಲ್ಲ ಸಿ ಎಸ್ ಸಿ ಲಾಗಿನಲ್ಲಿ ಟೈಲರಿಂಗ್ ಸರ್ಟಿಫಿಕೇಟ್ ಗೆ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ತಿಳ್ಕೊಂಡು ನಂತರ ಅಪ್ಲೈ ಮಾಡ್ಲಿಕ್ಕೆ ಅನುಕೂಲ ಆಗಲಿ ಅಂತ ತಿಳ್ಸಿಕೊಡ್ತಾ ಇದ್ದೀನಿ ನೀವು ಮೊದಲು ಇಲ್ಲಿ ಸೊಲ್ಯೂಷನ್ ಅಂತ ಕೇಳುತ್ತೆ ಇಲ್ಲಿ ಮಿಸ್ ಆ್ಯಂಡ್ ಮಿಸ್ಟರ್ ಅಂತ ಕೇಳುತ್ತೆ ಇಲ್ಲಿ ನೀವು ಲೇಡೀಸ್ ಆಗಿದ್ರೆ ಮಿಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ನಂತರ ವಿ ಎಲ್ಲಿ ಸ್ಟೇಟ್ ಅಂತ ಕೇಳುತ್ತೆ ನಿಮ್ಮ ಸ್ಟೇಟ್ ನ ಚೂಸ್ ಮಾಡ್ಕೋಬೇಕು ಹಾಗೇನೇ ವಿ ಎಲ್ ಡಿಸ್ಟಿಕ್ ನ ಚೂಸ್ ಮಾಡ್ಕೊಳ್ಳಕ್ಕೆ ಕೇಳುತ್ತೆ ನಂತರ ಫುಲ್ ನೇಮ್ ಆಫ್ ದಿ ಕ್ಯಾಂಡಿಡೇಟು ನೀವು ಯಾರ್ದು ಅಪ್ಲೈ ಮಾಡ್ತೀರಾ ಅವರು ಆಧಾರ್ ಕಾರ್ಡ್ ಅಲ್ಲಿರುವಂತೆ ಹೆಸರನ್ನ ಟೈಪ್ ಮಾಡಿ ನಂತರ ಕೆಳಗಡೆ ಅವ್ರ ಮೊಬೈಲ್ ನಂಬರ್ನ ಹಾಕಿ ನಂತರ ಇಲ್ಲಿ ಇಮೇಲ್ ಐ ಡಿ ಕೇಳುತ್ತೆ ಇಲ್ಲಿ ಕನ್ಫರ್ಮ್ ಇಮೇಲ್ ಐಡಿ ಮತ್ತೆ ಯೂನಿಕ್ ಇಮೇಲ್ ಐಡಿ ಅಂತ ಎರಡು ಕೂಡ ಇಮೇಲ್ ಐ ಡಿ ಹಾಕಬೇಕಾಗುತ್ತೆ ಇಲ್ಲಿ ಜಿಮೇಲ್ ಐಡಿ ಕಂಪಲ್ಸರಿ ಕರೆಕ್ಟ್ ಹಾಕಿ ಯಾಕಂದ್ರೆ ನಿಮಗೆ ಯೂಸರ್ ಐಡಿ ಪಾಸ್ವರ್ಡ್ ನಿಮ್ಮ ಜಿಮೇಲ್ ಗೆ ಬರುತ್ತೆ ಅದು ನಿಮಗೆ ಬೇಕಿತ್ತು ಅಂದ್ರೆ ನಿಮ್ಮ ಫೋನ್ ಅಲ್ಲಿ ಜಿಮೇಲ್ ಅಂತ ಇರುತ್ತೆ ಅದನ್ನ ಕ್ಲಿಕ್ ಮಾಡಿದ್ರೆ ಈ ರೀತಿ ಪೇಜ್ ಓಪನ್ ಆಗ್ತದೆ ಅಲ್ಲಿ ಮೇಲ್ಗಡೆನೆ ಒಂದು ಸಿಂಬಲ್ ಇದೆ ಅದನ್ನ ಕ್ಲಿಕ್ ಮಾಡಿದ್ರೆ ಅಲ್ಲಿ ಮೇಲ್ಗಡೆ ಸ್ಟಾರ್ಟಿಂಗ್ ತೋರಿಸುತ್ತೆ ಅದೇ ನಿಮ್ಮ ಜಿಮೇಲ್ ಐ ಡಿ ಆಗಿರುತ್ತೆ ಈ ಜಿಮೇಲ್ ಐಡಿ ಇಟ್ ಇಸ್ ಯಾವ ರೀತಿ ಇರುತ್ತೆ ಅದೇ ರೀತಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗ್ದಂಗೆ ನೀವು ಅಲ್ಲಿ ಹಾಕಬೇಕಾಗುತ್ತೆ ನಂತರ ಕೆಳಗಡೆ ಜೆಂಡರ್ ಅಂತ ಕೇಳುತ್ತೆ ಇಲ್ಲಿ ನೀವು ಮೇಲ್ ಆ ಫಿಮೇಲ್ ಅಂತ ಈ ಲಿಸ್ಟ್ ಇಂದ ಚೂಸ್ ಮಾಡ್ಕೊಳ್ಳಕ್ಕೆ ಕೇಳುತ್ತೆ ಯಾವ್ದಿದೆ ಅದನ್ನ ಚೂಸ್ ಮಾಡ್ಕೊಳ್ಳಿ ನಂತರ ಗಾಡಿ ನೇಮ್ ಅಂತ ಕೇಳುತ್ತೆ ಅದಕ್ಕಿಂತ ಮೊದಲು ನೀವು ಇಲ್ಲಿ ಡೇಟ್ ಆಫ್ ಬರ್ತ್ ಕೇಳುತ್ತೆ ಆಧಾರಲ್ಲಿ ಅಲ್ಲಿ ಯಾವ ರೀತಿ ಇದೆ ಡೇಟ್ ಆಫ್ ಬರ್ತು ಅದೇ ರೀತಿ ಅಪ್ ಮಾಡಿ ನಂತರ ಗಾಡಿ ನೇಮ್ ಅಂತ ಕೇಳುತ್ತೆ ಇಲ್ಲಿ ನಿಮ್ಮ ಹಸ್ಬೆಂಡ್ ನಿಮಗೆ ಮದುವೆ ಆಗಿದ್ರೆ ಹಸ್ಬೆಂಡ್ ಹೆಸರನ್ನ ಹಾಕಿ ಒಂದ್ ವೇಳೆ ಮದುವೆ ಆಗಿಲ್ಲ ಅಂದ್ರೆ ನಿಮ್ಮ ಫಾದರ್ ನೇಮ್ನ ಹಾಕಬೇಕಾಗತ್ತೆ ಹಾಗೆ ಇಲ್ಲಿ ಸ್ಟೇಟ್ ಕೇಳುತ್ತೆ ನಿಮ್ಮ ಸ್ಟೇಟ್ ಸೆಲೆಕ್ಟ್ ಮಾಡ್ಕೋಬೇಕು ಹಾಗೇ ಈ ಲಿಸ್ಟ್ ಇಂದ ನಿಮ್ಮ ಡಿಸ್ಟಿಕ್ ಏನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ಹಾಗೇನೆ ಬ್ಲಾಕ್ ಅಂತ ಕೇಳುತ್ತೆ ಬ್ಲಾಕ್ ಅಂದ್ರೆ ನಿಮ್ಮ ಆಗಿರುತ್ತೆ ಹಾಗೇ ವಿಲೇಜು ನಿಮ್ದು ಯಾವ ವಿಲೇಜ್ ಇದೆ ಆಧಾರ್ ಕಾರ್ಡ್ ಅಲ್ಲಿ ಆ ರೀತಿ ಹಾಕಿ ನಂತರ ಪಿನ್ ಕೋಡು ಆಧಾರ್ ಕಾರ್ಡಲ್ಲಿರುವಂತೆ ಪಿನ್ ಕೋಡ್ ಹಾಕಿ ಮತ್ತು ಅಡ್ರೆಸ್ಸು ಅಡ್ರೆಸ್ನ ಆಧಾರ್ ಕಾರ್ಡಲ್ಲಿರುವಂತೆ ನಿಮ್ಮ ಊರು ಪೋಸ್ಟು ಹಾಗೇ ನಿಮ್ಮ ಹೋಬಳಿ ನಿಮ್ಮ ತಾಲೂಕು ಎಲ್ಲ ಫುಲ್ ಫಿಲ್ ಅಪ್ ಮಾಡಿ ನಂತರ ಇಲ್ಲಿ ಫಿಸಿಕಲಿ ಡಿಸಬಿಲಿಟಿ ಅಂತ ಕೇಳುತ್ತೆ ನೀವು ಏನಾದರೂ ಹ್ಯಾಂಡಿಕ್ಯಾಪ್ಟಾಗಿತ್ತು ಅಂದರೆ ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಹ್ಯಾಂಡಿಕ್ಯಾಪ್ ಇಲ್ಲ ಅಂದರೆ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ನಂತರ ಇಲ್ಲಿ ಹೈಯರ್ ಎಜುಕೇಶನ್ ಅಂತ ಕೇಳುತ್ತೆ ನಿಮ್ಮದು ಯಾವ ಕ್ವಾಲಿಫಿಕೇಶನ್ ಇದೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಪ್ರಿಪೇರ್ ಲ್ಯಾಂಗ್ವೇಜ್ ಅಂತ ಕೇಳುತ್ತೆ ನೀವು ಎಕ್ಸಾಮ್ನ ಕನ್ನಡದಲ್ಲಿ ಬರೀತೀರೋ ಇಂಗ್ಲೀಷಲ್ಲಿ ಬರೀತೀರ ಅಂತ ಕೇಳುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಸಬ್ಮಿಟ್ ಅಂತ ಮಾಡಬೇಕಾಗುತ್ತೆ ನಂತರ ಸ್ನೇಹಿತರ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ ಇಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿ ನೀವು ಅಮೌಂಟ್ ಪೇ ಮಾಡಬೇಕಾಗುತ್ತೆ ಅಲ್ಲಿ ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ ರೀತಿ ಇಲ್ಲಿ ಫೋರ್ ನೈಂಟಿ ನೈನ್ ಸೇಲ್ ಅಮೌಂಟ್ ನ ನೀವು ಇಲ್ಲಿ ಪೇ ಮಾಡಬೇಕಾಗತ್ತೆ ಆ ಫೋರ್ ನೈಂಟಿ ನೈನ್ ನಮ್ಮ ಸಿ ಎಸ್ ಸಿ ವ್ಯಾಲೆಟ್ ಇಂದ ಕಟ್ ಆಗುತ್ತೆ ಅದು ನೀವು ಇಲ್ಲಿ ನಿಮ್ಮ ಸಿ ಎಸ್ ಸಿ ಪಾಸ್ವರ್ಡ್ ಮತ್ತೆ ವ್ಯಾಲೆಟ್ ಪಿನ್ ಹಾಕಿ ಸಬ್ಮಿಟ್ ಮಾಡ್ತು ಅಂದ್ರೆ ನಿಮಗೆ ಇಲ್ಲಿ ಒಂದು ಅಕ್ಲೈನ್ಮೆಂಟು ಕೂಡ ಜನರೇಟ್ ಆಗುತ್ತೆ ಈ ರೀತಿ ಅಕ್ಲೈನ್ಮೆಂಟು ಕೂಡ ಇಲ್ಲಿ ಬರುತ್ತೆ ನಿಮ್ಮದು ನೀವು ಟೈಲರಿಂಗ್ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡಿದಕ್ಕೆ ರೆಸಿಪ್ಟ್ ಕೂಡ ಜನರೇಟ್ ಆಗುತ್ತೆ ಇದನ್ನು ಕಾಪಿ ಮಾಡಬೇಕಾದ್ರು ಇಟ್ಕೋಬಹುದು ಇಲ್ಲ ಪ್ರಿಂಟ್ ಮಾಡಬೇಕಾದ್ರು ಇಟ್ಕೋಬಹುದು ಸ್ನೇಹಿತರೆ ಇಷ್ಟಾದ ನಂತರ ಕೆಲಸ ನಿಮ್ದು ಇಷ್ಟಕ್ಕೆ ಮುಗಿಯಲ್ಲ ಇವಾಗ ಸ್ಟಾರ್ಟ್ ಆಗುತ್ತೆ ಇವಾಗ ನೀವು ಕೊಟ್ಟಿರ್ತಕ್ಕಂಥ ಜಿ ಮೇಲ್ ಐ ಗೆ ಒಂದು ಲಿಂಕ್ ಬರುತ್ತೆ ಆ ಲಿಂಕ್ ಮುಖಾಂತರ ನೀವು ಲಾಗಿನ್ ಮಾಡ್ಕೊಂಡು ನಿಮ್ಮ ಎಕ್ಸಾಮ್ ನ ಬರೀಬೇಕಾಗ್ತದೆ ಅದ ಮುಂದೆ ನಾನು ತಿಳಿಸ್ಕೊಡ್ತೀನಿ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ಇವಾಗ ನಿಮ್ಮ ಫೋನ್ ನ ಓಪನ್ ಮಾಡ್ಕೊಳ್ಳಿ ಅಲ್ಲಿ ನಿಮ್ಮ ಜಿ ಮೇಲ್ ನ ಓಪನ್ ಮಾಡ್ಕೊಳ್ಳಿ ಓಪನ್ ಮಾಡ್ಕೊಂಡಿದ ನಂತರ ಒಂದ್ ವೇಳೆ ಮೇಲ್ಗಡೆನೆ ಇರುತ್ತೆ ಮೇಲ್ಗಡೆ ಇಲ್ಲ ಅಂದ್ರೆ ಇಲ್ಲಿ ಸರ್ಚ್ ಮಾಡ್ಬೇಕಾಗತ್ತೆ ಉಸ ಸಲೈ ಅಂತ ಟೈಪ್ ಮಾಡಿ ಅಲ್ಲಿ ಸ್ಟಾರ್ಟಿಂಗ್ ಕಾಣುತ್ತೆ ಆ ಜಿಮೇಲ್ ನ ಓಪನ್ ಮಾಡ್ಕೋಬೇಕಾಗತ್ತೆ ನಾನು ಈಗ ಓಪನ್ ಮಾಡ್ತಾ ಇದ್ದೀನಿ ಇಲ್ಲಿ ನೋಡ್ತಾ ಇರಬಹುದು ನಿಮ್ಗೆ ಎರಡು ರೀತಿ ಲಿಂಕ್ ಕಾಣ್ತಾ ಇದೆ ಒಂದು ಗೂಗಲ್ ಪ್ಲೇ ಸ್ಟೋರ್ ಒಂದು ಆಪಲ್ ಸ್ಟೋರ್ ಅಂತ ಬರುತ್ತೆ ನೀವು ಗೂಗಲ್ ಪ್ಲೇ ಸ್ಟೋರ್ ಆಂಡ್ರಾಯ್ಡ್ ಫೋನ್ ಯೂಸ್ ಮಾಡ್ತಕ್ಕಂಥವ್ರು ಗೂಗಲ್ ಪ್ಲೇ ಸ್ಟೋರ್ ನ ಓಪನ್ ಮಾಡ್ಕೊಂಡ್ರೆ ಆ ಲಿಂಕ್ ನ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಆಗಿ ಹೊಸ ಅಂತ ಆ್ಯಪ್ ಶೋ ಆಗ್ತದೆ ಇದನ್ನು ನೀವು ಇಲ್ಲಿ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ ಇವಾಗ ನಾನು ಓಪನ್ ಮಾಡ್ಕೊತಾ ಇದ್ದೀನಿ ಅದೇ ರೀತಿ ನೀವು ನೇರವಾಗಿ ಕೂಡ ಬಂದು ಗೂಗಲ್ ಪ್ಲೇ ಸ್ಟೋರ್ಗೆ ಬಂದು ಹೊಸ ಸಿಲೈ ಅಂತ ಟೈಪ್ ಮಾಡಿದ್ರೆ ಅಲ್ಲಿ ಫಸ್ಟ್ ಆಪ್ಷನ್ ಕಾಣುತ್ತೆ ಎರಡು ರೀತಿಯೂ ಕೂಡ ಲಿಂಕ್ ಮುಖಾಂತರ ಡೌನ್ಲೋಡ್ ಮಾಡ್ಕೋಬಹುದು ಒಂದ್ ವೇಳೆ ಸರ್ಚ್ ಮಾಡು ಕೂಡ ನೀವು ಇಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು ಇನ್ಸ್ಟಾಲ್ ಮಾಡ್ಕೊಂಡಿದ ನಂತರ ಓಪನ್ ಮಾಡ್ಕೊಂಡ್ರೆ ಈ ರೀತಿ ಇಂಟರ್ಪೇಸ್ ಓಪನ್ ಆಗ್ತದೆ ಇಲ್ಲಿ ಪರ್ಮಿಷನ್ ಅಲೋ ಅಂತ ಮಾಡಿ ಸ್ಟಾರ್ಟಿಂಗ್ ನಿಮ್ ಲಾಂಗ್ವೇಜ್ ಕೇಳುತ್ತೆ ನಿಮ್ದು ಯಾವ ರೀತಿ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ನಾನು ಕನ್ನಡ ಅಂತ ಸೆಲೆಕ್ಟ್ ಸೆಲೆಕ್ಟ್ಕೊಳ್ತೀನಿ ನಂತರ ಇಲ್ಲಿ ಕೆಳಗಡೆ ಮುಂದುವರೆ ಅಂತ ಇದೆ ಅದನ್ನ ಕ್ಲಿಕ್ ಮಾಡಿ ಇಲ್ಲಿ ಮೊದಲಿಗೆ ನೆಕ್ಸ್ಟ್ ಆಪ್ಷನ್ ಅಲ್ಲಿ ನಿಮ್ಮ ಹೆಸರನ್ನ ಕೇಳುತ್ತೆ ಹಾಗೆ ನಿಮ್ಮ ಫೋನ್ ನಂಬರ್ನ ಕೇಳುತ್ತೆ ಎರಡನ್ನ ಹಾಕಿಲಿ ಸರಿ ಅಂತ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ ಸ್ನೇಹಿತರೆ ಇಲ್ಲಿ ನಿಮಗೆ ಟೈಲರಿಂಗ್ ಸಂಬಂಧಪಟ್ಟಂಗೆ ಮಾಹಿತಿಗಳು ಬೇಕಿತ್ತು ಅಂದ್ರೆ ಪುರುಷ ಮಹಿಳೆ ಮಕ್ಕಳು ಎಲ್ಲರಿಗೂ ಕೂಡ ಇಲ್ಲಿ ಸರ್ಚ್ ಮಾಡಿ ತಿಳ್ಕೋಬಹುದು ನೀವು ಇಲ್ಲಿ ಮೇಲ್ಗಡೆ ತ್ರೀ ಡಾಟ್ಸ್ ಕಾಣ್ತಾ ಇದೆ ಆ ತ್ರೀ ಡಾಟ್ಸ್ ನ ಕ್ಲಿಕ್ ಮಾಡ್ತಂದ್ರೆ ನಿಮಗೆ ಅಲ್ಲಿ ಲಾಂಗ್ವೇಜ್ ಕೂಡ ಇಲ್ಲಿ ಚೇಂಜ್ ಮಾಡ್ಕೋಬಹುದು ಸಾಮಾನ್ಯವಾಗಿ ಎಕ್ಸಾಮ್ ನ ಇಂಗ್ಲೀಷ್ ಸೆಲೆಕ್ಟ್ ಮಾಡ್ಕೊಳ್ಳಿ ಕನ್ನಡದಲ್ಲಿ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ ಇಂಗ್ಲೀಷ್ ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಮೇಲೆ ಒಂದು ಸಿಂಬಲ್ ಕಾಣ್ತಾ ಇದೆ ಆ ಸಿಂಬಲ್ ನ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ ಇಲ್ಲಿ ಎಂಟರ್ ಯುವರ್ ಇಮೇಲ್ ಐ ಡಿ ರಿಜಿಸ್ಟರ್ಡ್ ಅಟ್ ಈ ಸಿ ಎಸ್ ಸಿ ಸೆಂಟರ್ ನಿಮ್ಮ ಸಿ ಎಸ್ ಸಿ ಸೆಂಟರ್ ಅಲ್ಲಿ ಯಾವ್ದು ಇಮೇಲ್ ಐ ಡಿ ಕೊಟ್ಟಿದ್ರಿ ಅದನ್ನ ಇಲ್ಲಿ ಎಂಟ್ರಿ ಮಾಡಿ ಅಂತ ಕೇಳುತ್ತೆ ನೀವು ಅಲ್ಲಿ ರಿಜಿಸ್ಟರ್ ಮಾಡ್ಬೇಕಾದ್ರೆ ಕೊಟ್ಟಿರ್ತಕ್ಕಂಥ ಜಿಮೇಲ್ ಮೇಲ್ ಐಡಿನ ಹಾಕಿ ಇಲ್ಲಿ ನೆಕ್ಸ್ಟ್ ಅಂತ ಮಾಡ್ಬೇಕಾಗತ್ತೆ ಇವಾಗ ನಾನು ನೆಕ್ಸ್ಟ್ ಅಂತ ಮಾಡ್ತಾ ಇದ್ದೀನಿ ನೆಕ್ಸ್ಟ್ ಅಂತ ಮಾಡಿದಾಗ ನಂತರ ಎಂಟರ್ ಯುವರ್ ಪಾಸ್ವರ್ಡ್ ಅಂತ ಈ ರೀತಿ ಓಪನ್ ಆಗ್ತದೆ ಇದು ಕೂಡ ಪಾಸ್ವರ್ಡ್ ನಿಮ್ಮ ಜಿಮೇಲ್ ಐ ಡಿ ಬಂದಿರುತ್ತೆ ಒಂದ್ ವೇಳೆ ಬಂದಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಕೆಳಗಡೆ ಫರ್ಗಟ್ ಪಾಸ್ವರ್ಡ್ ಅಂತ ಇದೆ ಅದನ್ನು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ ಅಲ್ಲಿ ಆಲ್ರೆಡಿ ಜಿ ಮೇಲ್ ಐ ಡಿ ಇರುತ್ತೆ ನೀವು ನೆಕ್ಸ್ಟ್ ಅಂತ ಮಾಡಿದ್ರೆ ಒಂದು ಓ ಟಿ ಪಿ ನಿಮ್ಮ ಜಿ ಮೇಲ್ ಐ ಡಿಗೆ ಸೆಂಡ್ ಆಗುತ್ತೆ ಈಗ ನಿಮ್ಮ ಜಿ ಮೇಲ್ ಐ ಡಿಗೆ ಸೆಂಡ್ ಆಗಿರ್ತಕ್ಕಂಥ ಓ ಟಿ ಪಿನ ನಿಮ್ಮ ಜಿಮೇಲ್ ಓಪನ್ ಮಾಡಿಕೊಂಡ್ರೆ ಅಲ್ಲಿ ಮೇಲ್ಗಡೆ ಇರುತ್ತೆ ಅಲ್ಲಿ ಫೋರ್ ಡಿಜಿಟ್ ಓ ಟಿ ಪಿ ಬಂದಿರುತ್ತೆ ಆ ಓಟಿ ಪಿ ನ ಹಾಕಿ ಗೆಟ್ ಪಾಸ್ವರ್ಡ್ ಅಂತ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ ಕ್ಲಿಕ್ ಮಾಡಿದ ನಂತರ ಮೇಲ್ ಸೆಂಡ್ ಸಕ್ಸಸ್ಫುಲಿ ಅಂತ ಇವಾಗ ನಿಮ್ಮ ಪಾಸ್ವರ್ಡ್ ಕೂಡ ನಿಮ್ಮ ಮೇಲ್ಗೆ ಸೆಂಡ್ ಆಗಿರುತ್ತೆ ಅದನ್ನ ನೀವು ಇಲ್ಲಿ ನೋಡ್ಕೋಬಹುದು ಅಲ್ಲಿ ಕಾಣ್ತಾ ಇರ್ತಕ್ಕಂತ ಪಾಸ್ವರ್ಡ್ ನೀವು ಕಾಪಿ ಮಾಡ್ಕೊಂಡು ಇಲ್ಲಿ ಮತ್ತೆ ನೀವು ಹೊಸ ಸೆಲೈ ಆಪ್ ನ ಓಪನ್ ಮಾಡ್ಕೋಬೇಕಾಗುತ್ತೆ ಇವಾಗ ಇಲ್ಲಿ ಮೇಲ್ಗಡೆ ನಿಮ್ಮ ಜಿ ಮೇಲ್ ಐ ಡಿ ಕೆಳಗಡೆ ಇಲ್ಲಿ ಪಾಸ್ವರ್ಡ್ ಹಾಕಿ ನೀವು ಲಾಗಿನ್ ಅಂತ ಮಾಡ್ತೀವಿ ಅಂದರೆ ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗ್ತದೆ ಇಲ್ಲಿ ನೀವು ಎಕ್ಸಾಮ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ಕೆಳಗಡೆ ಲಿಸ್ಟ್ ದ ಅಸೆಸ್ಮೆಂಟ್ ಅಂತಿದೆ ಅದನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ ಇಲ್ಲಿ ಹನ್ನೆರಡು ಲ್ಯಾಂಗ್ವೇಜ್ಗಳಲ್ಲಿ ಎಕ್ಸಾಮ್ನ ಬರಿಬಹುದು ಐವತ್ತು ಕ್ವಶನ್ ಇರುತ್ತೆ ನೀವು ಪ್ರತಿಯೊಂದು ಕ್ವಶನ್ಗೆ ಒಂದು ಆನ್ಸರ್ ಅಂದರೆ ಒಂದು ಮಾರ್ಕ್ಸ್ ಬರುತ್ತೆ ಕರೆಕ್ಟ್ ಅದ ಆನ್ಸರ್ ಮಾಡ್ತು ಅಂದರೆ ನೀವು ಇಲ್ಲಿ ಮಿನಿಮಮ್ ಹದಿನೇಳು ಮಾರ್ಕ್ಸ್ ನ ತೆಗಿಬೇಕಾಗ್ತದೆ ಸುಮಾರು ಎರಡೂವರೆ ಗಂಟೆ ಟೈಮು ಎಕ್ಸಾಮ್ನ ಬರೀಬಹುದು ಹಾಗೆ ನೀವು ಒಂದು ವೇಳೆ ಫೇಲ್ ಆಯಿತು ಅಂದ್ರೆ ನಿಮಗೆ ಇಲ್ಲಿ ತ್ರೀ ಅಟೆಂಪ್ಟ್ಸ್ ಅಲ್ಲಿ ಎಕ್ಸಾಮ್ನ ಕಟ್ಬೋದು ಅಂದರೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಒಂದು ವರ್ಷದೊಳಗೆ ಮೂರು ಅಟೆಂಪ್ಟ್ನ ಫ್ರೀಯಾಗಿ ಕಟ್ಟಿ ಪಾಸ್ ಮಾಡ್ಕೋಬಹುದು ನಂತರ ನೀವು ಇಲ್ಲಿ ಕೆಳಗಡೆ ಅಗ್ರಿ ಬಾಕ್ಸ್ ಇದೆ ಅದನ್ನು ಕ್ಲಿಕ್ ಮಾಡಿ ಸ್ಟಾರ್ಟ್ ಅಸೆಸ್ಮೆಂಟ್ ಅಂತ ಕ್ಲಿಕ್ ಮಾಡಿದ್ರೆ ಈಗ ಎಕ್ಸಾಮ್ ಸ್ಟಾರ್ಟ್ ಆಗ್ಬಿಡುತ್ತೆ ಎಕ್ಸಾಮ್ ಸ್ಟಾರ್ಟ್ ಆದಾಗ ಈ ರೀತಿ ಗಳು ನಿಮಗೆ ಸೋ ಆಗ್ತವೆ ಅಲ್ಲಿ ರಿಮೈನಿಂಗ್ ಸೆಕೆಂಡ್ಸ್ ಅಂತ ನೀವು ಕೆಳಗಡೆ ಡೌನ್ ಆಗ್ತಾ ಇರ್ತದೆ ಆ ಸೆಕೆಂಡ್ ಒಳಗೆ ಎಪ್ಪತ್ತೆರಡು ಸೆಕೆಂಡ್ ಒಳಗೆ ನೀವು ಆನ್ಸರ್ ಮಾಡಬೇಕು ಇಲ್ಲಿ ಓವರ್ ಈಸ್ ಯೂಸ್ಡ್ ಅಂತ ಇದೆ ದಿ ಎಡ್ಜ್ ಆಫ್ ದಿ ಅಂತ ಹಾಕಬೇಕು ಅದನ್ನು ಹಾಕಿ ನೀವು ನೆಕ್ಸ್ಟ್ ಅಂತ ಮಾಡಿದ್ರೆ ನೆಕ್ಸ್ಟ್ ಕ್ವಶನ್ ಓಪನ್ ಆಗ್ತದೆ ಅದೇ ರೀತಿ ಐವತ್ತು ಕ್ವೆಶನ್ಗಳು ಕೂಡ ಎಪ್ಪತ್ತೆರಡು ಸೆಕೆಂಡ್ ಒಳಗೆ ನೀವು ಉತ್ತರನ ಕೊಡ್ಕೋಬೇಕಾಗತ್ತೆ ವೆರಿ ಈಸಿಯಾಗಿರ್ತದೆ ಸ್ನೇಹಿತರೆ ನಿಧಾನವಾಗಿ ನೀವು ಪಕ್ಕದಲ್ಲಿ ಕೂಡ ಯಾರಾದರೂ ಅಸೆಸ್ಮೆಂಟ್ಸ್ ಇದ್ದರೆ ಪಡ್ಕೊಂಡು ನೀವು ಎಕ್ಸಾಮ್ನ ಪಾಸ್ ಮಾಡ್ಬೋದು ಐವತ್ತು ಕ್ವಶನ್ನು ಕಂಪ್ಲೀಟ್ ಆದ ನಂತರ ನಿಮಗೆ ರೀತಿ ಕಂಗ್ರಾಜ್ಯುಲೇಷನ್ ಅಂತ ಬರುತ್ತೆ ಹಾಗೆಯೇ ಟೋಟಲ್ ಕ್ವಶನ್ ಫಿಫ್ಟಿ ಟ್ವೆಂಟಿ ಫೈವ್ ಪರ್ಸೆಂಟ್ ಅಂದರೆ ಇಪ್ಪತ್ತೈದು ಮಾರ್ಕ್ಸ್ ತೆಗೆದು ಪಾಸ್ ಆಗಿದ್ದಾರೆ ಅಂತ ಇಲ್ಲಿ ಡೌನ್ಲೋಡ್ ಸರ್ಟಿಫಿಕೇಟ್ ಅಂತ ಇದೆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಿಮ್ಮ ಸರ್ಟಿಫಿಕೇಟು ಈ ರೀತಿ ಡೌನ್ಲೋಡ್ ಆಗುತ್ತೆ ಇದನ್ನು ನೀವು ಪ್ರಿಂಟ್ ತೊಗೊಂಡು ಲ್ಯಾಮಿನೇಷನ್ ಮಾಡಿ ಯೂಸ್ ಮಾಡ್ಕೊಬೋದು ನಿಮ್ಮ ಬ್ಯಾಂಕ್ ಒಳಗಾಗಿರ್ಬೋದು ಇಲ್ಲ ಸರ್ಕಾರದಿಂದ ಸಿಕ್ತಕ್ಕಂಥ ಟೈಲರಿಂಗ್ ಮಿಷಿನ್ಗಳನ್ನ ಪಡ್ಕೊಳ್ಕಾಗಿರ್ಬಹುದು ಇದು ಯೂಸ್ ಆಗುತ್ತೆ ಸ್ನೇಹಿತರೆ ನಿಮ್ಗೆ ಏನಾದ್ರು ಈ ಟೈಲರಿಂಗ್ ಸರ್ಟಿಫಿಕೇಟ್ ನ ಅವಶ್ಯಕತೆ ಇತ್ತು ಅಂದ್ರೆ ನಾವು ಮೇಲ್ಗಡೆ ಕೊಟ್ಟಿರ್ತಕ್ಕಂಥ ನಂಬರ್ ಗೆ ಕರೆ ಮಾಡಬೇಡಿ ವಾಟ್ಸಪ್ ಮಾಡಿ ಅಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಫೋಟೋ ಮೊಬೈಲ್ ನಂಬರ್ ಜಿಮೇಲ್ ಐ ಡಿ ನೀವು ಸೆಂಡ್ ಮಾಡಬೇಕಾಗುತ್ತೆ ನಂತರ ನಿಮ್ಮ ಜಿಮೇಲ್ ಐ ಡಿ ಕರೆಕ್ಟ್ ಆಗಿ ಸೆಂಡ್ ಮಾಡಿ ಒಂದ್ ವೇಳೆ ನಿಮಗೆ ಎಕ್ಸಾಮ್ ನ ಬರೀಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನಾವೇ ಕೂಡ ಎಕ್ಸಾಮ್ ನ ಪಾಸ್ ಮಾಡಿ ಕೊಡ್ತೀವಿ ಬೇಕಾದ್ರೆ ಅದಕ್ಕೆ ಎಕ್ಸ್ಟ್ರಾ ಫೀಸ್ ಆಗುತ್ತೆ ಈ ರೀತಿ ಸ್ನೇಹಿತರೆ ನಿಮ್ಗೆ ಸರ್ಟಿಫಿಕೇಟ್ ಅವಶ್ಯಕತೆ ಇದ್ರೆ ಈ ಸಿ ಎಸ್ ಸಿ ಮುಖಾಂತರ ಟೈಲರಿಂಗ್ ನ ಪಡ್ಕೋಬಹುದು ಸ್ನೇಹಿತರೆ ಇದಾಗಿತ್ತು ಮಾಹಿತಿ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎ ಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ ಅಂತ ಇಲ್ಲಿ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು ನಮಸ್ಕಾರ